ಅಪ್ಪ ಹನುಮಂತಪ್ಪ, ನಿನ್ ದಯೆಯಿಂದ ನನ್ನ ಗಂಡನ ಹೆಂಡದಂಗಡಿ ಚೆನ್ನಾಗಿ ನಡೀತಾ ಐತೆ. ನಿನ್ನ ಆಶೀರ್ವಾದದಿಂದ ವ್ಯಾಪಾರ ಇನ್ನೂ ಚೆನ್ನಾಗಾಗ್ಲಿ.
ದೇವ್ರೆ, ಇವತ್ತೊಂದು ಕೆಲಸಕ್ಕೆ ವ್ಯವಸ್ಥೆ ಮಾಡಿದೆ, ಆದರೆ ನೀನು ಕೊಡೋ ಅಷ್ಟು ದೊಡ್ಡ ಮನ್ಸ ನಾನಲ್ಲ.
ಈ ಊರಲ್ಲಿದ್ದನೊಬ್ಬ ಕಂಸಾಸುರ ಊರವ್ರಿಗೆಲ್ಲ ಕುಡ್ಸಿ ಕುಡ್ಸಿ ರುಚಿ ಹತ್ಸವನೆ.
ಪ್ರಪಂಚನೇ ಗೆದ್ದ ಅಲೆಕ್ಸಾಂಡರ್ ಸಾಯುವಾಗ ಎಷ್ಟು ದುಡ್ಡು ತಗೊಂಡೋದ ಹೇಳಪ್ಪ?
ಕುಡಿಯುವವನ ಬಾಳು ಮನೆ ಹಾಳು.
ಅದೆಷ್ಟು ಚಂದ ನಮ್ಮ ಬಾಲ್ಯವು, ನೂರು ಕನಸು ಹೊತ್ತು ತಂದಿದೆ.
ಈ ಮದ್ಯಪಾನ ಅನ್ನೋ ಭೂತಾನ ನಮ್ಮೂರಿಂದ ಹೊರಗಾಕಿದೀವಿ. ಮತ್ತೆ ಒಳಗ್ ಬರ್ದೇ ಇರೋ ಹಾಗೆ ನಾವೇ ಕಾವಲಾಗಿರ್ತೀವಿ.
ನಮ್ಮ ಮಕ್ಕಳು ಸಾಮಾನ್ಯ ಮಕ್ಕಳಲ್ಲ,
ರಾಮಾಪುರದ ಪ್ರಚಂಡ ಮಕ್ಕಳು.